Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಶ್ರಾವಣ ಮಾಸ ಜೋರಾ ನಿಮ್ಮ ಕಡೆ? ಇಲ್ಲಿ ನಮಗಂತೂ ಕತಾರಲ್ಲಿ ಜೋರಾಗಿ ಮಾಡ್ತಾ ಇಲ್ಲ. ಸೊ ಬಟ್ ಮನೆ cleaning ಮಾತ್ರ ಜೋರಾಗಿ ನಡೀತಾ ಇದೆ. ಸೊ ಹಬ್ಬ ಬಂದಾಗ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತಿಂಗಳಿಂದ ಕ್ಲೀನಾಗಿ ಮನೆ ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಮನೆ ಕ್ಲೀನ್ ಮಾಡೋಣ, ವರಮಹಾಲಕ್ಷ್ಮಿ ಹಬ್ಬ ಬಂತು, ಶ್ರಾವಣ ಮಾಸನೂ ಬಂತು ಅಂತ ಹೇಳ್ಬಿಟ್ಟು ಶುರು ಮಾಡ್ಕೊಂಡ್ವಿ. ಫಸ್ಟು ಬೆಡ್ರೂಮಿಂದ ಶುರು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ನನ್ನ ಮಕ್ಕಳು ಕೂಡ ಜೊತೆಗೆ ಬಂದರು. ನೋಡ್ತಾ ಇರ್ಬೋದು, ಕಬೋರ್ಡೆಲ್ಲ ಜರುಗಿಸಿ ಸರ್ಕಸ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ವಿ ಎಲ್ಲ ಹರಡ್ಕೊಂಡು. ಇಲ್ಲಿ ಏನಂದರೆ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಇಲ್ಲಿ ಡೆಸರ್ಟ್ ಇರೋದ್ರಿಂದ ಅವಾಗವಾಗ ಸ್ಯಾಂಡ್ ಡ್ಯೂನ್ ಆಗುತ್ತೆ. ಸೊ ಅವಾಗ ಸಿಕ್ಕಾಪಟ್ಟೆ ಮರಳು ಧೂಳು ಎಲ್ಲ ಬಂದುಬಿಡುತ್ತೆ ಮನೆಯಲ್ಲಿ. ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡ್ದಂಗೆ ಅನಿಸಲ್ಲ. ನಾನಂತೂ ಆಲ್ಮೋಸ್ಟು ಎವ್ರಿ ವೀಕ್ ಕ್ಲೀನ್ ಮಾಡ್ತಾನೇ ಇರ್ತೀನಿ. ತಿಂಗಳಿಗೊಂದ್ಸಲಿ ಡೀಪ್ ಕ್ಲೀನಿಂಗ್ ಅಂತಲೂ ಮಾಡ್ತಾಯಿರ್ತೀನಿ. ಆದರೂ ಕೂಡ ತುಂಬಾ ಗಲೀಜಾಗಿರುತ್ತೆ, ಮನೆ ಕ್ಲೀನ್ ಮಾಡಿದಾರೋ ಇಲ್ವೋ ಅನ್ನೋ ಥರ. ಸೊ ಏನೇ ಇರಲಿ, ಹಬ್ಬಕ್ಕಂತೂ ಕ್ಲೀನ್ ಮಾಡ್ದಲೇ ಇದ್ದರೆ ಸೊ ಹಬ್ಬ ಮಾಡ್ತೀವಿ ಅಂತ ಅನಿಸೋದೇ ಇಲ್ಲ. ಸೊ ಹಂಗಾಗಿ ಹಬ್ಬ ಎಲ್ಲ ಕ್ಲೀನ್ ಮಾಡಿದ್ವಿ. ನಮ್ಮದು ಒಂದು ಪುಟ್ಟ ದೇವ್ರ ಮನೆ ಕೂಡ ಇತ್ತು, ಅದು ತುಂಬ ಗಲೀಜಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಅಂಜನು ಪೇಂಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ರು. ನಾವು ಪೇಂಟ್ ಮಾಡ್ತಾಯಿರೋದು 12:30 ನೈಟಲ್ಲಿ. ಯಾಕಂದರೆ ಮಕ್ಕಳನ್ನ ಮಲಗಿಸ್ಬಿಟ್ಟು ಮಾಡಬೇಕು, ಇಲ್ಲಾಂದರೆ ಸಣ್ಣವನು ನಾನು ಮಾಡ್ತೀನಿ ಅಂತ ಬಂದ್ಬಿಟ್ಟು ಇದೆಲ್ಲ ಗಲೀಜು ಮಾಡ್ಕೊಂಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟು ಆಮೇಲೆ ಪೇಂಟ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ. ಸೊ ನೋಡ್ತಾ ಇರ್ಬೋದು, ನಂದು ಕಬೋರ್ಡ್ ಕ್ಲೀನಿಂಗು ಮಾಡ್ತಾಯಿದ್ದೀನಿ, ಬಟ್ಟೆ ಎಲ್ಲ ಹರಡ್ಕೊಂಡು. ಸೊ ಹೆಣ್ಮಕ್ಳದ್ದು ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ ಅಂತ ಹೇಳ್ತೀವಿ, ಇನ್ನೂ ಏನು ಹಾಕ್ಕೊಳ್ಳೋಕ್ಕೆ ಬಟ್ಟೆ ಇಲ್ಲ ಅಂತ. ಸೊ ಅಂಜನ್ ನೋಡ್ತಾ ಇರ್ಬೋದು, ನನ್ನ ಕಬೋರ್ಡಿಂದ ಎಕ್ಸೆಸ್ ಆಗಿ ನನ್ನ ಸೀರೆಗಳು ಅಂಜನ್ ಕಬೋರ್ಡಿಗೂ ಶಿಫ್ಟ್ ಆಗಿದೆ. ಸೊ ಇದು ನನ್ನ ಫೈನಲ್ ಲುಕ್ ಕಬೋರ್ಡ್ದು, ನೋಡ್ತಾ ಇರ್ಬೋದು. ಸೊ ಎಷ್ಟು ಬಟ್ಟೆ ಇದ್ರೂ ಎಲ್ಲಿಗಾದರೂ ಹೊರಟಾಗ ಬಟ್ಟೆನೇ ಇಲ್ಲ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ತೀವಿ. ಅದು ಕಾಮನ್ ಡೈಲಾಗ್ ಎಲ್ಲರ ಮನೆಯಲ್ಲೂ. ನೀವು ಹಾಗೆ ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ನಮ್ಮದು ಬೆಡ್ರೂಮ್ದು ಫೈನಲ್ ಲುಕ್ ಆಗಿದೆ. ಇದು ನಂದು ಡ್ರೆಸ್ಸಿಂಗ್ ಟೇಬಲು. ಸೊ ಸಿಂಪಲಾಗಿ ಚೆನ್ನಾಗಿ ಕಾಣೋ ಥರ ಒಂದು ಪಾಟು ಮತ್ತು ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಫ್ಲವರ್ಸ್ದು ಕೂಡ ಇಟ್ಟಿದ್ದೀನಿ. ಸೊ ಇದು ನನ್ನ ಪ್ಲ್ಯಾಂಟ್ಸು. ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಯಾವುದೇ ಕಾರ್ನರ್ಗೆ ಹೋದರೂ ನಿಮಗೆ ಕಾಣುತ್ತೆ. ಸೊ ಇದು ನನ್ನ ಮಕ್ಕಳದು ಬುಕ್ ಸ್ಟೋರ್ ಮಾಡಿರೋದು. ಸೊ ಮೇಲ್ಗಡೆ ಫಸ್ಟ್ ರ್ಯಾಕಲ್ಲಿ ಎಲ್ಲ ಅವನಿಗೆ ಜನರಲ್ ನಾಲೆಡ್ಜ್ ಬುಕ್ಕು ಮತ್ತು ಒಂದು ಬಬ್ಬಿಗೆ ಒಂದು ಬಂಟುಗೆ ಅಂತ ರ್ಯಾಕ್ ಮಾಡಿಟ್ಟಿದ್ದೀವಿ. ಇದು ಡೈಲಿ ಯೂಸ್ ಬಟ್ಟೆಗಳು. ಇದು ಅಕೇಶನಲ್ಲಿ ಹಾಕೊಳ್ಳೋ ಬಟ್ಟೆಗಳನ್ನ ಒಂದು ಕಬೋರ್ಡಲ್ಲಿ ಇಟ್ಟಿದ್ದೀವಿ.
ಸೊ ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಚೆನ್ನಾಗಿದೆಯಾ? ನೀವು ಕಮೆಂಟ್ ಮಾಡಿ ಹೇಗಿದೆ ಅಂತ. ನೀವು ಇದೇ ರೀತಿ ಎಲ್ಲನೂ ಕ್ಲೀನ್ ಮಾಡ್ತೀರಾ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಇದು ನನ್ನ ಕಿಚನ್ದು. ಸೊ ಇಲ್ಲಿ ಏನಂದರೆ ನಾನು ಎಲ್ಲ ರ್ಯಾಕಿಗೂ ಬಟ್ಟೆ ಹಾಕ್ತೀನಿ. ಯಾಕಂದರೆ ಏನಾದರೂ ಅದರಲ್ಲಿ ನೀರಿದ್ದರೆ ನೀರಿನ ಅಂಶ ತೊಳೆದಿಟ್ಟಾಗ ಸೊ ತುಕ್ಕಿಡಿಯೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಪಾತ್ರೆಗಳ್ನ ಇಡ್ತೀನಿ. ಇದು ಬಂದು ನಾನು ಡೈಲಿ ಯೂಸ್ ಮಾಡೋ ಕಡಲೆಬೇಳೆ, ಧನಿಯಾ ಪುಡಿ, ಖಾರದ ಪುಡಿ ಆ ಥರದ್ದು. ಇದು ಬಂದು ನನ್ನ ಫ್ರಿಡ್ಜು. ಮೇಲ್ಗಡೆ ಎಲ್ಲ ಕಾಳುಗಳು, ಪೌಡ್ರುಗಳು ಆ ಥರ ಇಟ್ಕೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಎಲ್ಲ. ಕೆಳಗಡೆ ವೆಜಿಟೇಬಲ್ಸು, ಸೊಪ್ಪು, ಉಪ್ಪಿನಕಾಯಿ ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಹಾಲು, ಮೊಸರು, ಕಾಯಿ, ನಿಂಬೆಹಣ್ಣು ಈ ಥರದ್ದೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಎರಡು ಫ್ರಿಡ್ಜ್ ಇದೆ. ಒಂದು ಫ್ರಿಡ್ಜಲ್ಲಿ ಇಂಡಿಯಾಯಿಂದ ತಂದಿರೋ ಕಾಳುಗಳು ಮತ್ತು ಧನಿಯಾ ಪೌಡ್ರು, ಖಾರದ ಪುಡಿ ಈ ಥರದನ್ನೆಲ್ಲ ಒಂದು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿದ್ದೀನಿ. ಇದು ನಾವು ತೊಗೊಂಡಿದ್ದು, ಒಂದು ಮನೆಯಲ್ಲೇ ಬಂದಿದ್ದು ಕೊಟ್ಟಿರೋದು. ಸೊ ಇದು ನಮ್ಮ ಫ್ಯಾಮಿಲಿ ಫೋಟೋ ಮತ್ತು ಒಂದು ಕೀ ಹ್ಯಾಂಗರ್ ಕೂಡ ಇದೆ. ನಾನು ಹೇಳಿದ್ನಲ್ಲ, ಎಲ್ಲೇ ಹೋದ್ರೂ ಪ್ಲ್ಯಾಂಟ್ಸ್ ಕಾಣುತ್ತೆ ಅಂತ. ನಿಮಗೆ ಒಂದು ಟಿಪ್ ಏನಂದರೆ, ಈ ಥರ ಎಕ್ಸಾಸ್ಟ್ ಫ್ಯಾನ್ನ ನಾನು ಕ್ಲೀನ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ತಿಂಗಳಿಂದ ನಾನು ಕ್ಲೀನೇ ಮಾಡಿರಲಿಲ್ಲ, ತುಂಬಾ ಗಲೀಜಾಗಿತ್ತು. ಸೊ ಹಂಗಾಗಿ ಹಾಗೆ ನಿಮಗೂ ತೋರಿಸೋಣ ಅಂತ ಕ್ಲೀನ್ ಮಾಡಿದೆ. ಇದನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು. ಅಲ್ಲೇ ಕ್ಲೀನ್ ಮಾಡೋಕ್ಕೋದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ಈಸಿಯಾಗಿ ರಿಮೂವ್ ಮಾಡಿದ್ರೆ ನಾವು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಕ್ಲೀನಾಗೆ ಫಿಕ್ಸ್ ಮಾಡ್ಬೋದು ವಾಪಸ್ಸು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕಿಚನ್ನು. ಇಲ್ಲ ಅಂದರೆ ಅಲ್ಲಿ ಮೇಲ್ ನೋಡಿದ್ರೆ ಅದೆಲ್ಲ ಜಾಡು ಜಾಡು ಆಯಿಲ್ ಆಯಿಲಾಗಿ ಕೂತಿದ್ರೆ ಒಂಥರ ಅನಿಸ್ತಾ ಇರುತ್ತೆ ಮನಸ್ಸಿಗೆ. ಸೊ ಈ ಥರ ನೀವು ಗಲೀಜಾದಾಗೆಲ್ಲ ಈ ಥರ ಕ್ಲೀನ್ ಮಾಡಿಟ್ಕೊಂಡ್ರೆ ಕಿಚನಲ್ಲೂ ಒಂಥರ ಯಾರಾದರೂ ಬಂದ್ರೂ ಕೂಡ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರಪ್ಪ ಅನ್ನೋ ಥರ ಫೀಲ್ ಬರುತ್ತೆ. ಸೊ ಒಂದು ಸ್ಟೀಲ್ ಸ್ಕ್ರಬ್ ಬರುತ್ತಲ್ಲ, ಅದರಲ್ಲಿ ಒಂದ್ಸಲ ಫಸ್ಟು ಲಿಕ್ವಿಡ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊಳ್ಳೋಣ. ಆಮೇಲೆ ನೆಕ್ಸ್ಟು ಈ ಥರ ಸಾಫ್ಟ್ ಸ್ಕ್ರಬ್ಬಲ್ಲಿ ಒಂದ್ಸಲ ಉಜ್ಜಿಬಿಟ್ರೆ ಏನಾಗುತ್ತೆ, ಅದರ ಆಯಿಲು ಮತ್ತು ಜಿಡ್ಡು ಅಂಶ ಏನಾದರೂ ಇದ್ದರೆ ಕ್ಲೀನಾಗಿ ಹೋಗ್ಬಿಡುತ್ತೆ. ಆಮೇಲೆ ಅದನ್ನು ಒರೆಸ್ಬಿಟ್ಟು ಮತ್ತೆ ವಾಪಸ್ ಫಿಕ್ಸ್ ಮಾಡಿದ್ರೆ ಮುಗ್ದೇ ಹೋಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಇದೇ ಥರ ಮನೆ ಕ್ಲೀನ್ ಮಾಡ್ತೀರಾ ಅಂತ ನನಗೂ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಾದರೂ ವಿಡಿಯೋ ಹಾಕಿದಾಗ ನಿಮಗೆ ತಲುಪುತ್ತೆ. ಸೊ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳ್ತಾ ಇದ್ದೀನಿ. ಹಬ್ಬನ ಜೋರಾಗಿ ಮಾಡಿ, ನಾವು ಇಲ್ಲಿ ಸುಮಾರಾಗಿ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ, ಶಾಪಿಂಗ್ ವ್ಲಾಗ್ ಜೊತೆ ವರಮಹಾಲಕ್ಷ್ಮಿ ಹಬ್ಬದ್ದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ್ದು ವಿಡಿಯೋ ಮಾಡಿ ಹಾಕ್ತೀನಿ. Thank you for watching this video.